ಕರ್ನಾಟಕದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ 1.5 ಕೋಟಿ ಮತದಾರರನ್ನು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನಾಗಿ ಮಾಡುವಂತಹ ಗುರಿಯನ್ನು ಇಟ್ಟು ಇಡೀ ರಾಜ್ಯದ 58,000 ಬೂತ್ಗಳ ಪ್ರತಿನಿತ್ಯದ ಪ್ರಗತಿಯನ್ನು ರಾಜ್ಯಾಧ್ಯಕ್ಷರಾಗಿ ಸನ್ಮಾನ್ಯ ವಿಜಯೇಂದ್ರ ಅವರೇ ಅದನ್ನು ಪರಿಶೀಲನೆ ಮಾಡ್ತಾ ಇರುವಂಥದ್ದು ಒಬ್ಬ ರಾಜ್ಯಾಧ್ಯಕ್ಷರಾಗಿ ಸಂಘಟನೆಗೆ ಎಷ್ಟು ಮಹತ್ವವನ್ನು ಕೊಡಬಹುದು ಅನ್ನೋದನ್ನು ತೋರಿಸ್ಕೊಡುತ್ತೆ. ಇದು ಒಂದು ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಮತ್ತು ಹಗರಣಗಳು ಸಾಲು ಸಾಲಾಗಿ ಹೊರಗಡೆ ಬರ್ತಾ ಇದ್ದಾವೆ. ಮುಡಾ ಹಗರಣದಿಂದ, ST corporation ಹಗರಣದಿಂದ ಭೂ ಹಗರಣದವರೆಗೆ ಇತ್ತೀಚೆಗೆ ಬೆಳಕಿಗೆ ಬಂದಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಅಕ್ರಮವಾಗಿ KIADB ನಿವೇಶನವನ್ನು ಪಡೆದುಕೊಂಡಿರುವಂಥದ್ದು. MB Patil ಅವರು ಚುನಾವಣಾ ಸಂದರ್ಭದಲ್ಲಿ ಅವರ ನಾಮಿನೇಷನ್ ಇದರಲ್ಲಿ ಅಸೆಟ್ ಕ್ರಿಯೇಟ್ ಮಾಡುವಾಗ 4 ಕೋಟಿ ಸಾಲವನ್ನು ತೋರಿಸ್ಕೊಳ್ತಾರೆ. ಅದೇ ವ್ಯಕ್ತಿಗೆ ನಿವೇಶನವನ್ನು ಹಂಚಿಕೆ ಮಾಡ್ತಾರೆ KIADBಯಿಂದ. ಇದಲ್ಲದೆ ಆರೋಗ್ಯ ಇಲಾಖೆಯಲ್ಲಿ ಹಗರಣಗಳು ಬಹಳಷ್ಟು ನಡೆದಿದೆ. ಅದರ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಅಕ್ರಮ ಮಾಡಿರೋದ್ರ ಬಗ್ಗೆ ಇನ್ನು ಕೆಲವೇ ದಿನಗಳಲ್ಲಿ ಸ್ವಲ್ಪ ಪತ್ರಿಕೆಗಳು ಬಂದಿದ್ದಾವೆ, ಇನ್ನೂ ದಾಖಲಾತಿಗಳು ಬರ್ತವೆ, ಕೆಲವೇ ದಿನಗಳಲ್ಲಿ ಅವು ಬಿಡುಗಡೆ ಆಗುತ್ತೆ. ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾಗಿ ಕಾರ್ಮಿಕ ಕಲ್ಯಾಣ ನಿಧಿಗೆ ಇರುವಂತಹ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಲಾಗಿದೆ ಅಂತ ಹೇಳಿ ಯಾವ ಕಾರ್ಮಿಕರನ್ನು ಆರೋಗ್ಯ ತಪಾಸಣೆಗೆ ಒಳಪಡಿಸದೆ ಕೋಟ್ಯಾಂತರ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ. ಹಾಗಾಗಿ ಈ ಸರ್ಕಾರ ಸಂಪೂರ್ಣವಾಗಿ ಹಗರಣಗಳಲ್ಲಿ ಮುಳುಗಿ ಹೋಗಿ ಹಗರಣಗಳು ತಡಿಲಿಕ್ಕೆ ಆಗದೇ ಇರುವಷ್ಟು ಹೊರಗೆ ಬರ್ತಾ ಇರುವಾಗ ಕಾಂಗ್ರೆಸ್ಸಿನ ಡೈವರ್ಷನ್ ಟ್ಯಾಕ್ಟಿಕ್ಸ್, ಅವ್ರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡಿಸುವಂಥದ್ದು, ಆಯನೂರು ಮಂಜುನಾಥ್ನಿಂದ ಒಂದು ಹೇಳಿಕೆಯನ್ನು ಕೊಡಿಸುವಂಥದ್ದು, ಇವೆಲ್ಲವೂ ಈ ಹಗರಣಗಳನ್ನು ಮುಚ್ಚಿಡ್ಲಿಕ್ಕಾಗಿ ಮಾಡುವಂತಹ ಡೈವರ್ಷನ್ ಟ್ಯಾಕ್ಟಿಕ್ಸ್ಗಳು. ಆದರೆ ಈ ಹಗರಣದ ಪ್ರವಾಹದ ರಭಸದಲ್ಲಿ ಕಾಂಗ್ರೆಸ್ಸಿನ ಯಾವ ಡೈವರ್ಷನ್ ಟ್ಯಾಕ್ಟಿಕ್ಸ್ಗಳು ಕೆಲಸವನ್ನು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರದ ಎಲ್ಲ ವೈಫಲ್ಯಗಳನ್ನು ಮತ್ತಷ್ಟು ಜನರಿಗೆ ತೋರಿಸುವಂತಹ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿ ಮಾಡುತ್ತೆ. ಇನ್ನು ರಾಜ್ಯದ ಆರ್ಥಿಕ ಸ್ಥಿತಿಗೆ ಬಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಬಗ್ಗೆ ಬಜೆಟ್ನ ಮೇಲೆ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ದೀರ್ಘವಾಗಿ ತಾಸುಗಟ್ಟಲೆ ಭಾಷಣವನ್ನು ಮಾಡ್ತಾ ಇದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿರಂತರ 2 ವರ್ಷಗಳ ಕಾಲ ರೆವಿನ್ಯೂ ಡಿಫಿಸಿಟ್ ಬಜೆಟನ್ನು ಕೊಡೋದ್ರ ಮೂಲಕ ಆರ್ಥಿಕ ದಿವಾಳಿತನಕ್ಕೆ ಈ ರಾಜ್ಯವನ್ನು ಕೊಂಡೊಯ್ದಿದ್ದಾರೆ. ರೆವಿನ್ಯೂ ಡೆಫಿಸಿಟ್ ಅಂದರೆ ಏನು? ಒಂದು ಸರ್ಕಾರ ತನ್ನ ಕಮಿಟೆಡ್ ಎಕ್ಸ್ಪೆಂಡಿಚರನ್ನು ತನ್ನ ಸ್ವಂತ ಮೂಲದಿಂದನೇ ಸಂಗ್ರಹ ಮಾಡಿಕೊಳ್ಬೇಕು. ಅದನ್ನು ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತಾರೆ. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಅದು ಕಮಿಟೆಡ್ ಎಕ್ಸ್ಪೆಂಡಿಚರ್. ಉದಾಹರಣೆಗೆ ವೇತನ, ಸಾಲದ ಬಡ್ಡಿ, ಪೆನ್ಷನ್, ಇಂತಹ ಇವಕ್ಕೆ ಏನು ನಿಗದಿಯಾಗಿರುತ್ತೆ ಅವುಗಳು ಎಷ್ಟು ಖರ್ಚಾಗತ್ತೆ ಅಷ್ಟನ್ನು ತನ್ನ ಸ್ವಂತ ಮೂಲದಿಂದನೇ ಕಲೆಕ್ಟ್ ಮಾಡ್ಕೊಳ್ಬೇಕು. ಉದಾಹರಣೆಗೆ ಸ್ಯಾಲ್ರಿ ಕೊಡಲಿಕ್ಕೆ, ಪೆನ್ಷನ್ ಕೊಡಲಿಕ್ಕೆ, ಸಾಲದ ಮರುಪಾವತಿಗೆ ಮತ್ತು ಬಡ್ಡಿಯನ್ನು ತೀರಿಸಲಿಕ್ಕೆ, ಈ 4 ಅಂಶಕ್ಕೆ ತನ್ನ ಸ್ವಂತ ಮೂಲದಿಂದ ಹಣ ಕೊಡಲಿಕ್ಕಾಗಲಿಲ್ಲ, ಸಾಲದ ಹಣ ಮಾಡಿ ಇದನ್ನು ಕೊಡಬೇಕಾಯಿತು ಅಂದರೆ ಅದನ್ನು ರೆವೆನ್ಯೂ ಡೆಫಿಸಿಟ್ ಅಂತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಊಟ ಮಾಡೋದಕ್ಕೆ ಸಾಲ ಮಾಡಬಾರ್ದು, ತನ್ನ ಊಟಕ್ಕೆ ಬೇಕಾಗುವಷ್ಟು ಆತ ಗಳಿಸಬೇಕು. ಇದನ್ನ ರೆವೆನ್ಯೂ ಡೆಫಿಸಿಟ್ ಅಂತಾರೆ. ಸಿದ್ದರಾಮಯ್ಯನವರು ದೀರ್ಘವಾಗಿ ನಾನು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟನ್ನು ಫಾಲೋ ಮಾಡಿದ್ದೀನಿ, ಯಾವಾಗಲೂ ಕೂಡ 3 ಪ್ಯಾರಾಮೀಟರ್ಸನ್ನು ಅವ್ರು ಹೇಳ್ತಿರ್ತಾರೆ. ಒಂದು, ರೆವೆನ್ಯೂ ಸರ್ಪ್ಲಸ್ ಇರಬೇಕು, ಫಿಸ್ಕಲ್ ಡಿಫಿಸಿಟ್ 3%ಅನ್ನು ದಾಟಬಾರ್ದು ಮತ್ತು ಲಯಬಿಲಿಟಿ 25%ಅನ್ನು ದಾಟಬಾರ್ದು. ಈ ಮೂರು ಪ್ಯಾರಾಮೀಟರ್ಸನ್ನು ನಾನು ಬಹಳ ಫಾಲೋ ಮಾಡಿದ್ದೀನಿ ಅಂತ ಹೇಳಿ ಅವರ ಹಿಂದಿನ ಭಾಷಣಗಳಲ್ಲಿ ದೀರ್ಘವಾಗಿ ಭಾಷಣ ಮಾಡ್ತಿದ್ರು. ಆದರೆ ಎರಡನೇ ಅವಧಿಯ ಮುಖ್ಯಮಂತ್ರಿ ಆದ ದಿನದಿಂದ ಈ ರಾಜ್ಯ ವಿತ್ತೀಯ ನಿರ್ವಹಣೆ ಕಾಯ್ದೆಯನ್ನು, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟನ್ನು, ವಿತ್ತೀಯ ಶಿಸ್ತು ನಿರ್ವಹಣೆಯನ್ನು ಸಿದ್ದರಾಮಯ್ಯನವರು ಉಲ್ಲಂಘನೆ ಮಾಡಿದ್ದಾರೆ. ಮೊದಲನೇ ವರ್ಷದಲ್ಲಿ 13,500 ಕೋಟಿ ಸಾಲವನ್ನು ಮಾಡಿದರು ಸ್ಯಾಲ್ರಿ ಪೆನ್ಷನ್ ಕೊಡೋದಕ್ಕೆ. ಎರಡನೇ ವರ್ಷದಲ್ಲಿ 25,000 ಕೋಟಿ ಸಾಲ ಆಗಿದೆ. ಅವರೇ ಬಜೆಟ್ನಲ್ಲೇ ಹೇಳ್ಕೊಂಡಿದ್ದಾರೆ. ಇದೇ ಸ್ಪೀಡ್ನಲ್ಲಿ ಹೋದರೆ ಮುಂದಿನ ವರ್ಷ ರೆವಿನ್ಯೂ ಡೆಫಿಸಿಟ್ 25,000 ಕೋಟಿಯನ್ನು ಮೀರುವಂತಹ ಸಾಧ್ಯತೆ ಇದೆ. ಆ ನಂತರದಲ್ಲಿ Karnataka will be literally under debt trap. Karnataka ರಾಜ್ಯ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳತ್ತೆ ಇನ್ನು ಎರಡೇ ವರ್ಷದಲ್ಲಿ ಈ ಮಾರ್ಗದಲ್ಲಿ ಇವರು ಹೋದರೆ. ಶಕ್ತಿ ಯೋಜನೆಯ ಅಡಿಯಲ್ಲಿ ಉಚಿತವಾದಂತಹ ಬಸ್ಸನ್ನು ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು, ಸಂತೋಷ. ಆದರೆ ಅದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ? ಶಾಲಾ ಮಕ್ಕಳಿಗೆ ಸರಿಯಾದಂತಹ ಸಮಯಕ್ಕೆ ವಿದ್ಯಾರ್ಥಿಗಳಿಗೆ ಬಸ್ ಬರ್ತಾ ಇಲ್ಲ. ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ 8 ಲಕ್ಷ ಮೀರಿದ 8 ಲಕ್ಷ ಕಿಲೋಮೀಟರ್ ರನ್ನಿಂಗ್ ಆಗಿರುವಂತಹ ವೆಹಿಕಲ್ಗಳನ್ನು ಎಲ್ಲವನ್ನ ಕಂಡೆಮ್ ಮಾಡಬೇಕು. RTIನಲ್ಲಿ ನೀವು ತೆಗೆದುಕೊಳ್ಳಬಹುದು. ಇವತ್ತು ಓಡ್ತಾ ಇರುವಂತಹ ಬಸ್ಗಳಲ್ಲಿ 80% 15 ಲಕ್ಷ ಕಿಲೋಮೀಟರ್ಗಿಂತ ಜಾಸ್ತಿ ಕ್ರಮಿಸಿದ್ದಾವೆ. ಒಂದು ಸರ್ಕಾರವೇ ಒಂದು ಆ್ಯಕ್ಟನ್ನು ಉಲ್ಲಂಘನೆ ಮಾಡುವಂಥದ್ದು, ಒಂದು ಕಾನೂನನ್ನು ಉಲ್ಲಂಘನೆ ಮಾಡುವಂಥದ್ದು. ಯಶಸ್ವಿಯಾಗಿ ಶಕ್ತಿ ಯೋಜನೆಯನ್ನು ನಿರ್ವಹಣೆ ಮಾಡುವಲ್ಲಿ ಸಂಪೂರ್ಣವಾಗಿ ಸರ್ಕಾರ ಸೋತು ಹೋಗಿದೆ, ಒಂದನೇದು. ಎರಡನೇದು, ಇವತ್ತು ನಿಗಮಗಳ ಮೇಲೆ ಸರ್ಕಾರ ಕೊಡಬೇಕಾದಂತಹ ಬಾಕಿ 5,320 ಕೋಟಿ ಇದೆ ಆಸ್ ಆನ್ ಟುಡೇ.
ಸರ್ಕಾರ ನಿಗಮಗಳಿಗೆ ಅಧಿಕೃತವಾಗಿ ಹೇಳಿದೆ, ನೀವು ಸ್ವಂತ ಆಸ್ತಿಯಿಂದನೇ ಆದಾಯವನ್ನು ವೃದ್ಧಿಸ್ಕೊಳ್ಳಿ ಅಂತ. ಅಂದರೆ ಇಂಡೈರೆಕ್ಟಾಗಿ ಏನು ಹೇಳ್ತು ಅಂದರೆ, ಸರ್ಕಾರ ನಾವು ನಿಮಗೆ ದುಡ್ಡು ಕೊಡೋದಿಲ್ಲ, ನಿಮ್ಮ ಅಸೆಟ್ಟನ್ನು ಮಾರಾಟ ಮಾಡಿ ಅಂತ. ಸಾರಿಗೆ ನಿಗಮಗಳ ಪರಿಸ್ಥಿತಿ ಇದಾದರೆ ಈ ಸಾಲವನ್ನು ಮುಂದೆ ತೀರಿಸುವಂಥವ್ರು ಯಾರು? ಸರ್ಕಾರ ಮುಂದೆ ಯಾವುದೇ ಸರ್ಕಾರಗಳು ಬಂದರೂ ಆ ಸಾಲವನ್ನು ತೀರಿಸಲೇಬೇಕು. ಸಾಲವನ್ನು ವೇವ್ ಆಫ್ ಮಾಡಿ ಅಂತ ಹೇಳೋದಕ್ಕಾಗಲ್ಲ. ಹಿಮಾಚಲ ಪ್ರದೇಶ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದೆ. ಹಿಮಾಚಲ ಪ್ರದೇಶ ಸರ್ಕಾರ ಮುಂದಿನ ತಿಂಗಳಿಂದ ನಮಗೆ ಸ್ಯಾಲ್ರಿ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗಾಗಿ ಸ್ಯಾಲ್ರಿಯನ್ನು ನಿಲ್ಲಿಸೋ ಪರಿಸ್ಥಿತಿಗೆ ಬಂದಿದ್ದೀವಿ, ಕೇಂದ್ರ ಸರ್ಕಾರ ಹಣವನ್ನು ಕೊಡಬೇಕು ಅಂತ. This is Rahul Gandhi model. ಈ ಸರ್ಕಾರ ಜನತೆಯ ತೆರಿಗೆಯ ಹಣವನ್ನು ರಾಜ್ಯದ ಅಭಿವೃದ್ಧಿಗೆ ಸಮರ್ಪಕವಾಗಿ ಬಳಸುವಲ್ಲಿ ಸಂಪೂರ್ಣವಾಗಿ ಸೋತು ರಾಜ್ಯದ ಬೊಕ್ಕಸವನ್ನು ಬರಿದು ಮಾಡಿ ಪ್ರತಿಯೊಬ್ಬನ ತಲೆಯ ಮೇಲೆ ಸಾಲದ ಹೊರೆಯನ್ನು ಹೇರ್ತಾ ಇದೆ. ಸರ್ಕಾರಿ ನಿಗಮಗಳು, ಮಂಡಳಿಗಳು ಸಾಲದ ಹೊರೆಯನ್ನು ತಾಳಲಿಕ್ಕೆ ಆಗಲಾರದೆ ತಮ್ಮ ಸ್ವತ್ತನ್ನು ಪ್ಲೆಡ್ಜ್ ಮಾಡುವಂತಹ ಸ್ಥಿತಿಗೆ ಈ ಸರ್ಕಾರ ತಂದು ನಿಲ್ಲಿಸ್ತಾ ಇದೆ.